ಮೆದುಳು ತಿನ್ನುವ amoeba, ಎಚ್ಚರ, ನೀವು ಜಾಗೃತರಾಗಿರಿ. ನೀವು ಮೆದುಳು ತಿನ್ನುವ amoeba ಎಂಬ ಕಾಯಿಲೆಯ ಬಗ್ಗೆ ಇತ್ತೀಚೆಗೆ ಹೆಚ್ಚಾಗಿ ಕೇಳಿರಬಹುದು. ಕೇರಳದಲ್ಲಿ ಈ ರೋಗ ಕಾಣಿಸಿಕೊಂಡಿರುವ ಬಗ್ಗೆ ಮಾಧ್ಯಮ ವರದಿಗಳನ್ನು ಗಮನಿಸಿರಬಹುದು. ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಅಂತ ಇದರ ವೈದ್ಯಕೀಯ ಹೆಸರು. ಇದೀಗ ಕೇರಳದಲ್ಲಿ ಹರಡುತ್ತಿರುವ ಒಂದು ಗಂಭೀರ ಕಾಯಿಲೆ. ಈ ಸೋಂಕಿನ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಹಾಗಾದ್ರೆ ಈ ಅಮೀಬಿಕ್ ಮೆನಿಂಗೋ ಎನ್ಸೆಫಲೈಟಿಸ್ ಅಂದ್ರೆ ಏನು? ಸರಳವಾಗಿ ಹೇಳೋದಾದ್ರೆ ಇದು ನೈಗ್ಲೇರಿಯಾ ಫೌಲೇರಿ ಎಂಬ ಸೂಕ್ಷ್ಮ ಜೀವಿಯಿಂದ ಬರುವ ಒಂದ್ ರೀತಿಯ ಮೆದುಳಿನ ಸೋಂಕು. ಇದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಆದ್ರೆ ಇದು ನಿಂತಿರುವ ನೀರು, ಬಿಸಿ ನೀರಿನ ಸರೋವರಗಳು, ನದಿಗಳು ಮತ್ತು ಸರಿಯಾಗಿ ಕ್ಲೋರಿನ್ ಹಾಕದ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ವಾಸ ಮಾಡುತ್ತೆ. ಈ ಸೋಂಕು ಅಪರೂಪವಾಗಿದ್ದರೂ ಒಮ್ಮೆ ಬಂದ್ರೆ ತುಂಬಾ ಅಪಾಯಕಾರಿ. ಈ amoeba ಬಾಯಿಯ ಮೂಲಕ ದೇಹಕ್ಕೆ ಸೇರುವುದಿಲ್ಲ, ಬದಲಾಗಿ ಮೂಗಿನ ಮೂಲಕ ದೇಹವನ್ನ ಸೇರುತ್ತೆ. ಉದಾಹರಣೆಗೆ, ನೀವು ಕಲುಷಿತ ನೀರಿನಲ್ಲಿ ಈಜುವಾಗ ಅಥವಾ ಸ್ನಾನ ಮಾಡುವಾಗ ಆ ನೀರು ಆಕಸ್ಮಿಕವಾಗಿ ಮೂಗಿನೊಳಗೆ ಹೋದ್ರೆ ಆ amoeba ಮೂಗಿನ ನರಗಳ ಮೂಲಕ ಮೆದುಳಿಗೆ ಹೋಗಿ ಸೋಂಕನ್ನ ಉಂಟು ಮಾಡುತ್ತೆ. ಇದು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡೋದಿಲ್ಲ ಅನ್ನೋದನ್ನ ನೆನಪಿಡಿ. ಈ ಸೋಂಕು ತಗುಲಿದ ಒಂದೆರಡು ದಿನಗಳಲ್ಲೇ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುತ್ತೆ. ಆರಂಭದಲ್ಲಿ ಇದು ಸಾಮಾನ್ಯ ಜ್ವರದಂತೆ ಅನಿಸಬಹುದು. ಸೋಂಕು ತಗುಲಿದ ಮೊದಲ ಹಂತದಲ್ಲಿ ವಿಪರೀತ ತಲೆನೋವು, ಜ್ವರ, ವಾಕರಿಕೆ ಮತ್ತು ವಾಂತಿ ಕಂಡು ಬರ್ತಿದ್ದು, ದಿನಗಳು ಕಳೆದಂತೆ ಪರಿಸ್ಥಿತಿ ಹದಗೆಡತ್ತೆ. ಬಳಿಕ ಕುತ್ತಿಗೆ ನೋವು, ಗೊಂದಲಕ್ಕೊಳಗಾಗೋದು, ದೇಹದ ಸಮತೋಲನ ಕಳೆದುಕೊಳ್ಳೋದು, ಫಿಟ್ಸ್ ಮೊದಲಾದ ಅನುಭವಗಳಾಗತ್ತೆ ಅಂತ ವೈದ್ಯಲೋಕ ವಿವರಿಸುತ್ತೆ. ಈ ರೋಗ ವೇಗವಾಗಿ ಹರಡುತ್ತೆ ಮತ್ತು ವಿಶ್ವದಾದ್ಯಂತ ಈ ಸೋಂಕಿಗೆ ಒಳಗಾದವರಲ್ಲಿ ಸುಮಾರು 97% ಜನ ಸಾವನ್ನಪ್ಪಿದ್ದಾರೆ. ಇದೆಷ್ಟು ಗಂಭೀರ ಅಂತಂದ್ರೆ ಇದಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದರೆ ಆರಂಭಿಕ ಹಂತದಲ್ಲಿ ವೈದ್ಯರ ಬಳಿ ಹೋದ್ರೆ ಬದುಕುಳಿಯುವ ಸಾಧ್ಯತೆಗಳು ಸ್ವಲ್ಪ ಹೆಚ್ಚಿರುತ್ತೆ. ಇನ್ನು ಕೇರಳದ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಅವರ ಪ್ರಕಾರ ಇತ್ತೀಚೆಗೆ ಕೇರಳದಲ್ಲಿ ಒಟ್ಟು 80 ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ 21 ಸಾವುಗಳು ಸಂಭವಿಸಿವೆ. 2023ರಲ್ಲಿ ನಿಫಾ ಎಂಬ ಮಾರಣಾಂತಿಕ ರೋಗವನ್ನು ಎದುರಿಸಿದ್ದ ಕೇರಳ ಈ ಸೋಂಕನ್ನು ಸಮರ್ಥವಾಗಿ ನಿಭಾಯಿಸೋಕೆ ಮುಂದಾಗಿದೆ. ಇದೇ ಕಾರಣಕ್ಕೆ ಕೇರಳ ಸರ್ಕಾರ ಹಲವಾರು ಪ್ರಮುಖ ಕ್ರಮಗಳನ್ನು ಕೈಗೊಂಡಿದೆ. ಕೇರಳ ಸರ್ಕಾರ ಕೈಗೊಂಡಿರುವ ಜಾಗೃತಿ ಕ್ರಮಗಳ ಬಗ್ಗೆ ನೋಡೋದಾದ್ರೆ, ಕೇರಳ ಸರ್ಕಾರ ಜನರಿಗೆ ಈ ರೋಗದ ಬಗ್ಗೆ ಜಾಗೃತಿ ಮೂಡಿಸ್ತಿದೆ. ನಿಂತ ನೀರು, ಕಲುಷಿತ ಕೊಳಗಳು ಮತ್ತು ಈಜುಕೊಳಗಳಲ್ಲಿ ಈಜೋದನ್ನ ತಪ್ಪಿಸೋಕೆ ಸಲಹೆ ನೀಡಿದೆ. ನಿಂತಿರುವ ನೀರಿನ ಮೂಲಗಳನ್ನ ಕ್ಲೋರಿನೇಟ್ ಮಾಡೋಕೆ ಸೂಚಿಸಿದೆ. ಕೇರಳ ತನ್ನದೇ ಆದ ಪ್ರಯೋಗಾಲಯಗಳಲ್ಲಿ PCR ಪರೀಕ್ಷೆಗಳನ್ನ ನಡೆಸುವ ವ್ಯವಸ್ಥೆ ಮಾಡಿಕೊಂಡಿದೆ. ಇದರಿಂದ ರೋಗವನ್ನ ಬೇಗನೆ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡೋಕೆ ಸಹಾಯವಾಗ್ತಿದೆ. ಇದನ್ನ ತಡೆಯೋಕೆ ನಾವು ಮಾಡಬೇಕಾಗಿರೋದೇನು? ನಿಮ್ಮ ಮೂಗಿಗೆ ನೀರು ಹೋಗದಂತೆ ನೋಡ್ಕೊಳ್ಳಿ. ಮೂಗಿಗೆ ಕ್ಲಿಪ್ಗಳನ್ನ ಬಳಸಿ. ಯಾವುದೇ ಕಾರಣಕ್ಕೂ ಮೂಗಿನ ಶುದ್ಧೀಕರಣಕ್ಕಾಗಿ ನಲ್ಲಿಯ ನೀರನ್ನ ಬಳಸಬೇಡಿ. ಅದಕ್ಕೆ ಬಿಸಿ ಮಾಡಿದ ಅಥವಾ ಶುದ್ಧೀಕರಿಸಿದ ನೀರನ್ನ ಮಾತ್ರ ಬಳಸಿ. ಜಾಗೃತರಾಗಿರಿ. ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಆರೋಗ್ಯವನ್ನ ಕಾಪಾಡಿಕೊಳ್ಳಿ. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಯಾಕಂದ್ರೆ ಮಾಹಿತಿ ಮತ್ತು ಮುನ್ನೆಚ್ಚರಿಕೆ ಎರಡೂ ಕೂಡ ಜೀವಗಳನ್ನು ಉಳಿಸಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.